ನಮ್ಮ ಮನೆಯಲ್ಲಿ ಒಂದ್ ವರ್ಷ ಆಯ್ತು sir, no medicines, medicine box ಇಲ್ಲ.
So TEM ಮುಂಚೆ ಹೆಂಗಿತ್ತು ನಿಮ್ ಜೀವನ? ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಕಲಿಯೋದಕ್ಕಿಂತ ಮುಂಚೆ ಹೇಗಿತ್ತು?
ಅದನ್ನೇ ಹೇಳ್ತಾ ಇದ್ದೀನಿ, ನನ್ಗೆ ನಡಿಯಕ್ ಆಗ್ತಾ ಇರ್ಲಿಲ್ಲ ಸರ್. ಒಂಥರ ಲೈಕ್ ಸ್ವಲ್ಪ ಹಿಂಗ್ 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 ನಡೀತಾ ಇದ್ದೆ. ಎಲ್ರು ಕೇಳ್ತಾ ಇದ್ರು, ಯಾಕೆ ಹಂಗ್ ನಡೀತಾ ಇದ್ಯಾ, ಹೆವಿ ಬೇರೆ ಇದ್ದೆ ನಾನು. ಮತ್ತೆ TEM ಆದ್ಮೇಲೆ ನಿಮ್ ಹತ್ರ ಬಂದು ನಾನು ಹೋದ್ಮೇಲೆ ಲೈಕ್ ಇವಾಗ ಜನರು ನೋಡಿದ್ರೆ ಏನ್ ಸಡನ್ ಚೇಂಜ್, ಏನಿದು, you are walking so well ನಾವ್, ನಿಂಗ್ ನಡಿಯಕ್ಕೆ ಆಗ್ತಾ ಇರ್ಲಿಲ್ಲ, ನಂಗ್ ಬೇಜಾರಾಗ್ತಾ ಇತ್ತು ನಿನ್ನ ನೋಡಿ ಅಂತೆಲ್ಲ ಹೇಳ್ತಾ ಇದ್ರು. ಇವಾಗ ಅವ್ರಿಗೆ ಶಾಕ್, ಏ ಹೆಂಗಾಯ್ತು, ಇದೇನಿದು ಅಂತ.
ಒಂದು ಮೆಡಿಸಿನ್ ಇಲ್ಲ, ಒಂದು ಡಯಟ್ ಇಲ್ಲ, just colour and single point seed.
ಇಲ್ಲ, Yes, but I prefer oil change ಮಾಡಿದ್ದೀನಿ, ನಿಮ್ ರೈಸ್ ಆ ರೈಸ್ ತಿಂತಾ ಇದ್ದೀನಿ, ಬೀಟು ಅದೇ ತಿಂತಾ ಇದ್ದೀನಿ. ಹೊರಗೇನು ಹೋಗ್ತೀವಿ, not that we are eating only ಇದು ಅಂತ, but I know my limits.
ತುಂಬಾ ಒಳ್ಳೇದಾಗ್ಲಿ madam.
ಹಂಗೆ.
So Basava academy well wisher ಆಗಿ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ.
Thank you, thank you so much sir. ಮತ್ತೆ ನಿಜವಾಗ್ಲೂ may be down the line ಒಂದ್ ವರ್ಷದೊಳಗೆ I want to open a clinic, but ಇಲ್ಲಲ್ಲ, ಬ್ಯಾಂಗ್ಳೂರಲ್ಲಿ ಆಗಲ್ಲ. ನಂದು ಊರು ಕೊಡಗು, ಸೊ ಅಲ್ಲಿ ಹೋಗಿ ಮಾಡೋಣ ಅಂತ ಇದ್ದೀನಿ.